ನಮ್ಮ ಚಿತ್ರದುರ್ಗ ವಿಶ್ವ ಪ್ರಸಿದ್ಧವಾದ, ವಿಶ್ವದಲ್ಲೇ ಎಲ್ಲಿನೂ ಕೂಡ ಇರ್ದಲೇ ಇರುವಂತ ಒಂದು ಏಳು ಸುತ್ತಿನ ಕೋಟೆ ಇದೆ. ಕದಂಬರ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ಚಂದವಳ್ಳಿ ಕೆರೆ ಇದೆ, ಆಡುಮಲ್ಲೇಶ್ವರ ಇದೆ, ಝೂ ಇದೆ ಮತ್ತು ಯುವಕರಿಗೋಸ್ಕರ ಅಂತಾನೆ ಧವಳಗಿರಿ ಬೆಟ್ಟ ಇದೆ. ಎಲ್ಲಾ ರೀತಿಯ ಐತಿಹಾಸಿಕ ಸ್ಥಳಗಳೊಂದಿಗೆ ಬಹಳ ಪ್ರವಾಸಿ ತಾಣ ಆಗುವಂತ ವ್ಯವಸ್ಥೆ ನಮ್ಮ ಚಿತ್ರದುರ್ಗದಲ್ಲಿದೆ. ಅದರಿಂದ ದಯವಿಟ್ಟು ತಾವೇಗೆ ಹಂಪೆಗೆ ಒಂದು ಪ್ಯಾಕೇಜ್ ಅನ್ನ ಮಾಡಿದೀರಾ, ಅದೇ ರೀತಿ ಪ್ಯಾಕೇಜ್, ಒಂದು ದಿನದ ಪ್ಯಾಕೇಜ್, 3 ಅವರ್ ಇಲ್ಲಿಂದ ಬೆಂಗಳೂರಿಂದ ಆಗುತ್ತೆ. ಆ ಒಂದು ರೀತಿಯ ಒಂದು ದಿನದ ಪ್ಯಾಕೇಜ್ ಅನ್ನ ನಮ್ಮ ಚಿತ್ರದುರ್ಗಕ್ಕೆ ತಾವು ಮಾಡಿಕೊಡ್ಬೇಕು ಅಂತ ಹಲವು ತಿಂಗಳುಗಳಿಂದನೇ ತಮಗೊಂದು ಮನವಿಯನ್ನ ಕೊಟ್ಟಿದ್ದೆ ಸಚಿವರಿಗೆ. ದಯವಿಟ್ಟು ತಾವು ಇದನ್ನ ಮನ್ನಣೆ ಮಾಡಬೇಕು ಅಂತ ಕೇಳ್ಕೊಂತೀನಿ.
ಚಿತ್ರದುರ್ಗ ಜಿಲ್ಲೆಯಲ್ಲಿ ಅನೇಕ ಪ್ರವಾಸಿ ತಾಣಗಳಿವೆ.
ಹೌದು.
ನಾವು ಒಪ್ತೇವೆ ಅದಕ್ಕೆ. ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ಯಾಕೇಜ್ ಅನ್ನ ಮಾಡಬೇಕು. ಅದಕ್ಕಾಗಿ ಕೆಎಸ್ಟಿಡಿಸಿಯಿಂದ ನಾವು 2 ದಿವಸದ ಪ್ಯಾಕೇಜ್ ಮಾಡ್ತೀವಿ. ಒಂದು ದಿವಸ, one day package to cover all tourist spots of Chitradurga. ಅಂದ್ರೆ ಒಂದು ದಿವಸ ಚಿತ್ರದುರ್ಗದಲ್ಲಿರ್ತಕ್ಕಂಥ ಬೇರೆ ಬೇರೆ ಪ್ರವಾಸಿ ತಾಣಗಳೇನದಾವು, ನಿಮ್ಮ ಚಿತ್ರದುರ್ಗ ಕೋಟೆಯನ್ನ ಹಿಡ್ಕೊಂಡು ಅದು ಒಂದು ದಿವಸ. ಅದಾದ್ಮೇಲೆ ನೆಕ್ಸ್ಟ್ ಡೇ ಹಂಪಿಗೆ ಒಂದು ದಿವಸ. ಈ ರೀತಿ 2 ಡೇ ಪ್ಯಾಕೇಜ್ ಅನ್ನ ನಾವು ಬಹಳ ಬೇಗ ಪ್ರಾರಂಭ ಮಾಡ್ತೀವಿ. ಆದಷ್ಟು ಸೆಪ್ಟೆಂಬರ್, ಆಗಸ್ಟ್ದಲ್ಲೇನೆ, ಸಾಧ್ಯವಾದ್ರೆ ಆಗಸ್ಟ್ 15ನೇ ತಾರೀಕು ಅಥವಾ ಸೆಪ್ಟೆಂಬರ್ 1ನೇ ತಾರೀಕಿಗೆ ಅದು.